ನಮಸ್ತೆ ನಮಸ್ತೆ ಈಗ ತ್ರಿವಿಕ್ರಮ್ ಅವರು ಕೂಡ ಟಾಪ್ ಸಿಕ್ ಕಂಟೆಸ್ಟೆಂಟ್ ಅಲ್ಲಿ ಅವರು ಒಬ್ಬರು ಆಗಿದ್ದಾರೆ ಸೊ ಎಷ್ಟು ಖುಷಿ ಇದೆ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ ತನ್ನ ತಾಯಿ ಎಷ್ಟು ಕಷ್ಟಪಟ್ಟು ಸಾಕಿದ್ದಾರೆ ನಮ್ಮನ್ನು ಅನ್ನೋದ್ರಿಂದ ಹಿಡಿದು ಪ್ರತಿಯೊಂದು ವಿಚಾರನೂ ಕೂಡ ಹೇಳ್ತಾ ಇದ್ದಾರೆ ಈಗ ಈ ಒಂದು ಸ್ಥಾನದಲ್ಲಿರುವಂಥ ತ್ರಿವಿಕ್ರಮ್ ಅವ್ರನ್ನ ನೋಡಿ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಪ್ರತಿ ವಿಚಾರಗಳಲ್ಲೂ ನಿಮ್ಮ ಬಗ್ಗೆ ಮಾತಾಡ್ತಾರಲ್ಲ ಅದಕ್ಕೆ ಎಷ್ಟು ಖುಷಿ ಇದೆ ಏನನ್ಸುತ್ತೆ ನನ್ನೊಂದು ವರ್ಷದಿಂದ ತುಂಬಾ ಕಷ್ಟನೇ ಅನುಭವಿಸ್ಕೊಂಡ್ ಹಂಗಾಗಿ ಇದೊಂದು ಇದರಿಂದ ಒಂದು ಒಳ್ಳೆ ಚಾನ್ಸ್ ಇದಿದೆ ಯಾಕೆಂದ್ರೆ ಅಷ್ಟು ಪ್ರಾಮಾಣಿಕವಾಗಿ ಈಗ ಇರುವಂತ ಒಂದು ಘಟಾನುಘಟಗಳಲ್ಲಿ ತ್ರಿವಿಕ್ರಮ್ ಅವರು ಕೂಡ ಒಬ್ರು ಅಷ್ಟು ಎನರ್ಜಿಟಿಕ್ ಆಗಿದ್ರು ಕೂಡ ಹತ್ರನು ಗಲಾಟೆ ಮಾಡ್ಕೊಳ್ಳ್ದೆ ಯಾರ ಹತ್ರ ಎಷ್ಟು ಮಾತಾಡಬೇಕು ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅದೇ ತರದಲ್ಲೇ ಹೋಗ್ತಾ ಇರತಕ್ಕಂಥದ್ದು ಇನ್ನೊಂದು ವಿಶೇಷ ಸೊ ಅದೆಲ್ಲ ನೋಡಿದಾಗ ಅಂದ್ರೆ ನೀವು ಕಲ್ಸಿರ್ತಕ್ಕಂತ ಬುದ್ಧಿ ಒಂದ್ ಕಡೆ ಯೂಸ್ ಆಗ್ತಾ ಇದೆ ಅಂತ ಅನ್ಸುತ್ತ ಹೌದು ಸರ್ ಇಲ್ಲ ಚಿಕ್ಕದ್ರಿಂದ ಅದೇ ತರ ಒಬ್ಬರು ನಾವು ಮಾಡಿದವನಲ್ಲ ಒಂದ್ ಮಾಡ್ದವನಲ್ಲ ನನ್ಗೆ ಕೆಲವು ಮಾತಾಡಕ್ ಅಂತ ಬಂದಿದೆ ತ್ರಿವಿಕ್ರಮ್ ಅವ್ರಿಗೆ ಜನಗಳಿಗೆ ಜನಗಳದೇ ನನಗೆ ಮೇನ್ ಇರೋದು ಅವ್ರ್ಗಳ ಆಶೀರ್ವಾದ ನನಗೆ ಬೇಕಾಗಿದ್ದೆ ಅದು ಜನಗಳಿಂದ ಜನಗಳೇ ನಾವೇನಿಲ್ಲ ಅವರೇ ಮೇನ್ ಬೇಕಾಗಿರೋದು ನನಗೆ ಅವತ್ತು ಹೇಳೋದು ಅದೇನೆ ಇವತ್ತು ಹೇಳೋದು ಅದೇ ಅವ್ನು ಗೆದ್ಕೊಂಬತ್ತಾನೆ ಯಾಕೆಂದರೆ ಎಲ್ಲರೂ ಅಲ್ಲಿರೋ ನಾಲ್ಕು ಜನ ಐದು ಜನ ಇದ್ದಾರೆ ಅವ್ರ ಮನಸ್ಸಲ್ಲಿ ಎಲ್ಲರಿಗೂ ಒಂದು ಇದಿರುತ್ತೆ ಆದರೆ ನಾನು ಸ್ವಾರ್ಥಿನೂ ಅಲ್ಲ ಇದು ಅಲ್ಲ ಅದ ಅದು ಅವನಿಗೆ ಸೇರಿದ್ದು ದೇವ್ರಿಗೆ ಸೇರಿದ್ದದ್ದು ಅಲ್ವಾ ಒಟ್ಟಿನಲ್ಲಿ ಜನಗಳ ಮನ್ಸಿಗೆದ್ದು ಮುಂದಕ್ಕೆ ಅವರ ಆಶೀರ್ವಾದನ ತೊಗೊಂಡೋಗ್ಲಿ ಅಂತ ಅಷ್ಟು ಇಷ್ಟಪಡ್ತೀನಪ್ಪ ಅಷ್ಟೇ ಜನಗಳ ಮೇಲೆ ನನಗೊಂದು ಪ್ರೀತಿ ಅವನ ಪ್ರೀತಿ ಗೆತ್ಕೊಂಡ್ಬರ್ತಾನೆ ಅನ್ನೋದೊಂದು ಖುಷಿ ಇನ್ನು ಜನಗಳು ಅಂದರೆ ನಾವು ಪಬ್ಲಿಕ್ ರಿವ್ಯೂಗೆ ಅಂತ ಹೋದಾಗ ಎಷ್ಟೋ ಜನ ಹೆಣ್ಮಕ್ಳುಗಳು ತ್ರಿವಿಕ್ರಮ್ ಅವರ ಒಂದು ಏನಂತಾರೆ ಹೆಣ್ಮಕ್ಳುಗಳ ಆರ್ಟ್ನ ಕದ್ದಿರ್ತಕ್ಕಂಥದ್ದು ನಿಮಗೆ ಎಲ್ಲ ಹೆಣ್ಮಕ್ಳುಗಳು ತ್ರಿವಿಕ್ರಮ ಐ ಲವ್ ಯು ತ್ರಿವಿಕ್ರಮ್ನ ನಾನು ಒಂದ್ಸರಿ ಹಗ್ ಮಾಡಬೇಕು ಅಂತ ಆಸೆ ಒಂದ್ಸರಿ ಅವ್ರಿಗೆ ಅವರಿದ್ರಿಗೆ ನಿಂತ್ಕೊಂಡು ಫೋಟೋ ತೊಗಸ್ಕೋಬೇಕು ಅಂತ ಆಸೆ ಅಂತ ಹೆಣ್ಮಕ್ಳುಗಳೇ ಜಾಸ್ತಿ ಫ್ಯಾನ್ಸ್ಗಳಿದ್ದಾರೆ ತ್ರಿವಿಕ್ರಮ್ ಅವ್ರಿಗೆ ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ಅವನಲ್ಲಿ ಒಳ್ಳೆತನ ಇದೆ ಒಳ್ಳೆತನ ಇರೋದ್ರಿಂದ ಆ ಥರ ಇಷ್ಟಪಡ್ತಾರೆ ಹೆಣ್ಮಕ್ಳ ಬಗ್ಗೆ ನಾನು ಯಾವ ಕೆಟ್ಟದೂ ಇದು ಇದು ಮಾಡೋಲ್ಲ ಎಲ್ಲ ಹೆಣ್ಮಕ್ಳ ಬಗ್ಗೆ ಖುಷಿ ಪಡ್ತೀನಿ ಒಳ್ಳೆಯದನ್ನೇ ಹೇಳ್ತೀನಿ ಅಷ್ಟೇನು